ಇಂದು ನಾವು 1 ಮತ್ತು 2ನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ಕನ್ನಡ ವಿಷಯದ ಬಗ್ಗೆ ಇಂದು ನಾವು ಅಭ್ಯಾಸದ ಹಾಳೆಯನ್ನು ನೋಡೋಣ. ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ಎ, ಎ, ಇ, ಆ, ತ, ಳ ಈ ಒಂದು ಅಕ್ಷರಗಳ ಬಗ್ಗೆ ನಾವು ನೋಡೋಣ. ಮೊದಲನೇ ಚಟುವಟಿಕೆ ಏನು ಕೊಟ್ಟಿದ್ದಾರೆ ನೋಡ್ರಿ, ಎಡಭಾಗದಲ್ಲಿ ಇರುವ ಚಿತ್ರಗಳಿಗೆ ಬಲಭಾಗದಲ್ಲಿ ಸರಿ ಹೊಂದುವ ಚಿತ್ರಗಳನ್ನು ಗೆರೆ ಎಳೆದು ಹೊಂದಿಸು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಡಭಾಗದಲ್ಲಿ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಬಲಭಾಗದಲ್ಲಿ ಕೂಡ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಒಂದು ಚಿತ್ರಕ್ಕೆ ಯಾವ ಬಲಭಾಗದಲ್ಲಿ ಯಾವ ಒಂದು ಚಿತ್ರಗಳಿಗೆ ಸರಿ ಹೊಂತಾವಲ್ಲ ಅದಕ್ಕೆ ಏನು ಮಾಡಬೇಕು ನೀವು ಗೆರೆಯನ್ನು ಎಳೆಯಬೇಕು. ಇಲ್ಲಿ ನೋಡ್ರಿ, ಈಗ ಸರ ಚಿತ್ರ ಇದೆಯಲ್ಲ, ಇಲ್ಲಿ ಸರ ಚಿತ್ರ ಎಲ್ಲಿದೆ ನೋಡೋಣ. ಇಲ್ಲಿದೆ ಅಂದಮೇಲೆ ನೋಡ್ರಿ, ಈ ರೀತಿ ನೀವು ಗೆರೆಯನ್ನು ಎಳೆಯಬೇಕು. ಅದೇ ರೀತಿ ಎರಡನೇ ಚಿತ್ರ ಏನು ಕೊಟ್ಟಿದ್ದಾರೆ ನೋಡ್ರಿ, ಒಂದು ಅರಣ್ಯ ಕಾಡಿನ ಚಿತ್ರ ಇದೆಯಲ್ಲ, ಹಾಗಾದರೆ ಇಲ್ಲಿ ಕಾಡಿನ ಚಿತ್ರ ಎಲ್ಲಿದೆ ನೋಡೋಣ. ಇಲ್ಲಿ ಈ ರೀತಿಯಾಗಿ ಹುಡ್ಕೋತಾ ಹೋಗಬೇಕು. ಇಲ್ಲಿ ಕಾಡಿನ ಚಿತ್ರ ಎಲ್ಲಿದೆ? ಇಲ್ಲಿದೆ ಅಲ್ಲ. ಹಾಗಾದರೆ ನೀವೇನು ಮಾಡಬೇಕು, ಇಲ್ಲಿಂದ ಒಂದು ಇಂಚು ಪಟ್ಟಿಯಿಂದ ನೀವು ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಮೂರನೇ ಚಿತ್ರ ಯಾವುದಿದೆ ಹೇಳಿ ನೋಡೋಣ. ಒಂದು ಮೊಸಳೆಯ ಚಿತ್ರವಿದೆ. ಹಾಗಾದರೆ ಇಲ್ಲಿ ಮೊಸಳೆಯ ಚಿತ್ರ ಎಲ್ಲಿದೆ ನೋಡೋಣ. ಮೊಸಳೆಯ ಚಿತ್ರ ಎಲ್ಲಿದೆ? ಇಲ್ಲಿದೆ ಅಲ್ಲ. ಹಾಗಾದರೆ ಇಲ್ಲಿ ಏನು ಮಾಡೋಣ ನಾವು, ಈ ಒಂದು ಮೊಸಳೆಯ ಚಿತ್ರದಿಂದ ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ನಾಲ್ಕನೇ ಚಿತ್ರ ಯಾವುದಿದೆ? ನಾಲ್ಕನೇ ಚಿತ್ರ ದೇವಸ್ಥಾನದ ಒಂದು ಗುಡಿ ದೇವಸ್ಥಾನದ ಚಿತ್ರ ಇದೆಯಲ್ಲ. ಹಾಗಾದರೆ ಇಲ್ಲಿ ಎಲ್ಲಿದೆ ದೇವಸ್ಥಾನ ಚಿತ್ರ? ಇಲ್ಲಿದೆಯಲ್ಲ. ಹಾಗಾದರೆ ಇಲ್ಲಿಂದ ನೀವೇನು ಮಾಡಬೇಕು, ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಮುಂದಿನ ನೋಡ್ರಿ, ಇಲ್ಲಿ ನಿಮ್ಗೆ ಗೊತ್ತಾಗುತ್ತದೆ ಯಾವ ಚಿತ್ರ ಹೇಳಿ ನೋಡೋಣ. ಇದು ಗಾಳಿಪಟ ಆರಿಸಿಲ್ಲ, ಪಟದ ಚಿತ್ರ ಇದೆಯಲ್ಲ. ಹಾಗಾದರೆ ಇಲ್ಲಿ ಪಟ ಎಲ್ಲಿದೆ? ಎಲ್ಲಿದೆ ಪಟ ಎಲ್ಲಿದೆ ಅಲ್ಲ. ಹಾಗಾದರೆ ಇಲ್ಲಿ ಈ ರೀತಿಯ ಗೆರೆಯನ್ನು ಎಳೆಯಬೇಕು. ಮುಂದಿನ ಚಿತ್ರ ಒಂದು ಮಗು ಸ್ನಾನ ಮಾಡುವ ಒಂದು ಚಿತ್ರ ಇದೆ. ಇಲ್ಲಿ ಯಾವುದು ಇಲ್ಲಿ ಎಲ್ಲಿದೆ ನೋಡೋಣ, ಅದನ್ನು ಇಲ್ಲಿದೆ ನೋಡ್ರಿ ಇಲ್ಲಿ. ಹಾಗಾದರೆ ಇಲ್ಲಿಂದ ಏನು ಮಾಡಬೇಕು, ಈ ರೀತಿಯಾಗಿ ನೀವು ಗೆರೆಯನ್ನು ಎಳೆಯಬೇಕು. ಮುಂದಿನ ಚಿತ್ರ ಯಾವುದಿದೆ? ಮೋಡ. ನೋಡ್ರಿ, ಮೋಡದ ಒಂದು ಚಿತ್ರವಿದೆ ಅಲ್ಲ. ಹಾಗಾದ್ರೆ ಇಲ್ಲಿ ಮೋಡದ ಚಿತ್ರ ಎಲ್ಲಿದೆ? ಇಲ್ಲಿ ಮೇಲ್ಗಡೆ ಇದೆ ನೋಡ್ರಿ, ಹೌದಲ್ಲ. ಹಾಗಾದ್ರೆ ಇಲ್ಲಿಂದ ಏನು ಮಾಡ್ಬೇಕು ನೀವು, ಈ ರೀತಿಯ ಗೆರೆಯನ್ನು ಎಳೆಯಬೇಕು. ಲಾಸ್ಟ್ ಚಿತ್ರ ಯಾವುದಿದೆ ನೋಡ್ರಿ, ಇಲ್ಲಿ ಮಕ್ಕಳು ಒಂದು ಓಡುವ ಚಿತ್ರವಿದೆ. ಇಲ್ಲಿ ಎಲ್ಲಿದೆ ಅದು? ಇಲ್ಲಿದೆ ಅಲ್ಲ. ಹಾಗಾದರೆ ಇಲ್ಲಿಂದ ಏನು ಮಾಡ್ಬೇಕು ನೀವು, ಈ ರೀತಿಯ ಗೆರೆಯನ್ನು ಎಳೆದು ಹೊಂದಿಸಬೇಕು. ನೋಡ್ರಿ, ಈ ರೀತಿ ಹೊಂದಿಸಬೇಕು. ತೀತಲ್ಲ. ಈ ರೀತಿ ನೀವು ಏನು ಮಾಡಬೇಕು, ಚಿತ್ರಗಳನ್ನು ಸರಿ ಹೊಂದುವ ಚಿತ್ರಗಳಿಗೆ ಗೆರೆ ಎಳೆದು ಹೊಂದಿಸಬೇಕು. ಇನ್ನು ಮುಂದಿನ ಚಟುವಟಿಕೆ ಯಾವುದಿದೆ ನೋಡ್ರಿ, ಅಕ್ಷರಗಳನ್ನು ಹೇಳಿಕೊಳ್ಳುತ್ತಾ ಬಾಣದ ಗುರುತಿನಂತೆ ಕೈ ಬೆರಳಾಡಿಸು. ಈ ಅಕ್ಷರಗಳು ನೋಡ್ರಿಲಿ, ಎ, ಎ, ಇ, ಆ, ತ, ಳ ಈ ಅಕ್ಷರಗಳನ್ನು ನೀವು ಕೈ ಬೆರಳಾಡಿಸುತ್ತಾ ಓದಬೇಕು. ನೋಡ್ರಿ, ನಾ ತೋರಿಸ್ತೀನಿ. ಇಲ್ಲಿ ಬಾಣದ ಗುರುತಿನ ಒಂದು ನಿಮಗೆ ಗುರುತನ್ನು ಕೊಟ್ಟಿದ್ದಾರೆ ನೋಡ್ರಿ, ನಾ ತೋರಿಸ್ತೀನಿ. ಈ ರೀತಿ ಎ ಎ ಎ ಎ ಇ ಇ ಆ ಆ ತ ಳ ಳ. ಈ ರೀತಿಯಾಗಿ ನೀವು ಅಕ್ಷರಗಳನ್ನ ಕೈ ಬೆರಳಾಡಿಸುವ ಮುಖಾಂತರ ಈ ಅಕ್ಷರಗಳನ್ನು ಓದುತ್ತಾ ನೀವು ಈ ರೀತಿಯಾಗಿ ಗುರುತಿಸಬೇಕು. ತಿಳಿತಲ್ಲ ಮಕ್ಕಳೇ? ಹಾಗಾದರೆ ಮುಂದಿನ ಅಭ್ಯಾಸದ ಹಾಳೆಯನ್ನು ನೋಡೋಣ. ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ನೋಡ್ರಿಲೇ, ಈಗ ನೀವು ಈ ಅಕ್ಷರಗಳನ್ನು ಹೇಳುತ್ತಾ ಬರೆಯಿರಿ ಅಂತ ಹೇಳಿದ್ದಾರೆ. ಈ ಅಕ್ಷರಗಳನ್ನು ಹೇಳುತ್ತಾ ಬರೆಯಿರಿ. ಈಗಾಗಲೇ ನೀವು ಎ, ಎ, ಇ, ಆ ಥರ ಅಕ್ಷರಗಳನ್ನು ಗುರುತಿಸಿದ್ರಿ. ಇವುಗಳನ್ನು ಏನು ಮಾಡಬೇಕು? ಹೇಳುತ್ತೆ ನೀವು ಈಗ ಬರೆಯಬೇಕು. ನೋಡ್ರಿ, ಎ ಎ ಇ ಆ ತ ಳ ಎ ಎ ಇ ಆ ತ ಳ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಅಕ್ಷರಗಳನ್ನು ಓದುತ್ತಾ ಬರೆಯಬೇಕು. ಅದೇ ರೀತಿ ಮುಂದೆ ನೋಡ್ರಿ, ಈ ಪದಗಳನ್ನು ಓದುತ್ತಾ ನಕಲು ಮಾಡು ಅಂತಿದೆ. ಈ ಒಂದು ಪದಗಳಿದಾವೆ ಈಗ. ಎ ಎ ಇ ಆ ತ ಳ ಸಂಬಂಧಪಟ್ಟಂಥ ಈ ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಕೂಡ ನೀವು ಓದುತ್ತಾ ಬರೀಬೇಕು. ನೋಡ್ರಿಲೇ, ಆಳ, ಈನ ಈನ, ಆಲ, ನಳ, ತಬಲ, ಆಲಯ, ಜಳಕ, ತಳಮಳ, ಆಗಮನ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಅಕ್ಷರಗಳನ್ನು ಏನು ಮಾಡಬೇಕು? ಪದಗಳನ್ನು ಈ ರೀತಿಯಾಗಿ ಓದುತ್ತಾ ಪದಗಳನ್ನು ನೀವು ಏನು ಮಾಡಬೇಕು? ಬರೆಯಬೇಕು. ಆ ತ ಳ ಈ ರೀತಿಯಾಗಿ ಏನು ಮಾಡಬೇಕು ನೀವು? ಅಕ್ಷರಗಳನ್ನು ಓದುತ್ತಾ ಬರೆಯಬೇಕು. ಅದೇ ರೀತಿ ಮುಂದೆ ನೋಡ್ರಿ, ಈ ಪದಗಳನ್ನು ಓದುತ್ತಾ ನಕಲು ಮಾಡು ಅಂತಿದೆ. ಈ ಒಂದು ಪದಗಳಿದಾವೆ ಈಗ. ಎ ಎ ಇ ಆ ತ ಳ ಸಂಬಂಧಪಟ್ಟಂಥ ಈ ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಕೂಡ ನೀವು ಓದುತ್ತಾ ಬರೀಬೇಕು. ನೋಡ್ರಿಲೇ, ಆಳ, ಈನ, ಈನ, ಆಲ, ನಳ, ತಬಲ, ಆಲಯ, ಜಳಕ, ತಳಮಳ, ಆಗಮನ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಅಕ್ಷರಗಳನ್ನು ಏನು ಮಾಡಬೇಕು? ಪದಗಳನ್ನು ಈ ರೀತಿಯಾಗಿ ಓದುತ್ತಾ ಪದಗಳನ್ನು ನೀವು ಏನು ಮಾಡಬೇಕು? ಬರೆಯಬೇಕು. ತೀತಲ್ಲ ಮಕ್ಕಳೇ? ಇನ್ನು ಮುಂದಿಂದಾಗಿ ನೋಡ್ರಿ, ಈ ವಾಕ್ಯಗಳನ್ನು ಓದುತ್ತಾ ನಕಲು ಮಾಡು. ಇಲ್ಲೂ ಕೆಲವು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಏನು ಮಾಡಬೇಕು? ಓದುತ್ತಾ ನೀವು ಏನು ಮಾಡಬೇಕು? ಬರೆಯಬೇಕು. ನೋಡ್ರಿ, ಕನಕ. ನೋಡ್ರಿ, ಕನಕ, ಕನಕ ಸರಳ ಕಮಲರ ಆಗಮನ, ಕಮಲರ ಆಗಮನ. ಅವರ ಅವರ ತರತರದ ತರತರದ ನಮನ. ಈ ರೀತಿಯ ವಾಕ್ಯಗಳನ್ನು ಓದುತ್ತಾ ನಕಲು ಮಾಡಿ ಬರೆಯಬೇಕು. ಇನ್ನು ಮುಂದಿನದಾಗಿ ನೋಡ್ರಿ, ಚಿತ್ರ ನೋಡಿ ಆ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳಿಗೆ ನಿನಗಿಷ್ಟವಾದ ಬಣ್ಣ ತುಂಬು. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಪದಗಳನ್ನು ಸಹ ಕೊಟ್ಟಿದ್ದಾರೆ. ಆ ಅಕ್ಷರದಿಂದ ಪ್ರಾರಂಭವಾಗುವ ಒಂದು ಪದಗಳಿಗೆ ಮಾತ್ರ ನೀವೇನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಇಲ್ಲಿ ನೋಡ್ರಿ, ಆ ಅಕ್ಷರದಿಂದ ಇಲ್ಲಿ ಮೊದಲನೇದೇ ಇದೆ ಆಲದ ಮರ. ಇದಕ್ಕೇನು ಮಾಡ್ಬೇಕು ನೀವು? ಬಣ್ಣವನ್ನು ನಿಮಗೆ ಯಾವುದಿಷ್ಟ ಬಣ್ಣ ಅದೇ ತುಂಬಬೇಕು. ಕ್ರೇಯಾನ್ಸ್ ಬಣ್ಣದಿಂದಲೇ ತುಂಬಿ. ಈ ರೀತಿಯಾಗಿ ಬಣ್ಣವನ್ನು ತುಂಬಬೇಕು. ತೀತಲ್ಲ ಮಕ್ಕಳೇ? ಅದೇ ರೀತಿಯಾಗಿ ಮುಂದೆ ನೋಡ್ರಿ, ಚರಕ ಇದೆ, ಅದು ಆ ಅಕ್ಷರದಿಂದ ಪ್ರಾರಂಭವಾಗೋದಿಲ್ಲ. ತಬಲ, ಆಗಸ ಏನಿದೆ? ಆಗಸ ಇದೆಯಲ್ಲ, ಆ ಅಕ್ಷರದಿಂದ ಪ್ರಾರಂಭವಾಗ್ತದಲ್ಲ. ಹಾಗಾದರೆ ಏನು ಮಾಡ್ಬೇಕು ನೀವು? ಈ ಒಂದು ಪದಕ್ಕೆ ಬಣ್ಣವನ್ನು ತುಂಬಬೇಕು. ಈ ರೀತಿಯಾಗಿ ಬಣ್ಣವನ್ನು ತುಂಬಬೇಕು. ಮುಂದಿನ ಪದ ಯಾವುದಿದೆ? ಈಚಲ ಮರ. ಈಚಲ ಮರ ಅದು ಆ ಅಕ್ಷರದಿಂದ ಪ್ರಾರಂಭ ಆಗೋದಿಲ್ಲ. ಈ ಒಂದು ಆಲದ ಮರ, ಆಗಸ, ಈ ಪದಗಳಿಗೆ ಮಾತ್ರ ನೀವು ನಿಮಗಿಷ್ಟವಾದಂಥ ಬಣ್ಣನ ತುಂಬಬೇಕು. ಇಷ್ಟು ಎ, ಎ, ಇ, ಆ, ತ, ಳ ಈ ಅಕ್ಷರಗಳನ್ನು ಹಾಗೂ ಪದಗಳನ್ನು ಹಾಗೂ ವಾಕ್ಯಗಳನ್ನು ಏನು ಮಾಡಬೇಕು? ದಿನಾಲು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.